ಸೀರಲಿ ಹುಡುಗಿರ ನೋಡಲಬಾರದು, ನಿಲ್ಲಲ್ಲ ಟೆಂಪ್ರೇಚರ್.
ಸೀರೆಯಲ್ಲಿ ಹುಡುಗಿರ ನೋಡಿದ್ರೆ ಒಂಥರ ಹಂಗೆಯ, ನಿಲ್ಲಲ್ಲ ಟೆಂಪ್ರೇಚರು. ಅದು ಯಾಕೆ ಹಂಗಾಗುತ್ತೆ ಅಂತ ಸ್ಕೂಲಲ್ಲಿ ಹೇಳ್ಕೊಡ್ಲಿಲ್ಲ ನಮ್ಮ ಟೀಚರು. ನಂಗೆ ಆನ್ಸರ್ ಒಂದು ಬೇಕಿದೆ. ಸೀರೆ ಟ್ರಾನ್ಸ್ಪರೆಂಟ್ ಯಾಕಿದೆ? ಅದೆಷ್ಟೇ ಬೇಡ ಅಂದರೂ ಕಣ್ಣು ಕದ್ದು ಕದ್ದು ನೋಡ್ತದೆ. ಅದು ಯಾಕೆ ಮನಸ್ಸು ಮನ್ನೆಯಿಂದ ಮುದ್ದು ಮುದ್ದು ಮಾತಾಡ್ತದೆ? ಇದು ಸುದೀಪ್ ರಚಿತಾರಾಮ್ ನಟಿಸಿರುವ ಚಿತ್ರದ ಹಾಡಿನ ತುಣುಕು. ಅರೆ ರೇ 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 ರೇ, ದಿನನಿತ್ಯ ಬೇರೆ ಬೇರೆ ಸ್ಟೋರಿ ಹೇಳ್ತಾ ಇದ್ದ ಈ ಮನುಷ್ಯನಿಗೆ ಅದೇನಾಯಿತು, ಅದ್ಯಾಕೆ ಈ ಮನೆ ಹಾಳ ಬುದ್ಧಿ ಬಂತು ಅಂತ ನನ್ನನ್ನು ಬೈಕೋಬೇಡಿ ಆಯ್ತಾ? ಅದಕ್ಕೆ ಕಾರಣ ಇಲ್ಲಿದೆ, ಒಮ್ಮೆ ನೋಡ್ಬಿಡಿ. ಹೌದು, ಜಿಮ್ ಹೋಗುವ ಅದು ಮಹಿಳೆ ಇರಲಿ ಯುವತಿಯರೇ ಇರಲಿ, ಅದಕ್ಕೆ ಅಂತ ಒಂದು ಡ್ರೆಸ್ ಪರ್ಚೇಸ್ ಮಾಡಿ ಆ ಡ್ರೆಸ್ ಕೋಡ್ ಧರಿಸಿ ತನ್ನ ದೇಹ ಸೌಂದರ್ಯವನ್ನು ಬಟ್ಟೆಯಿಂದ ಮುಚ್ಚಿಕೊಂಡು ದೇಹ ಉರಿಗೊಳಿಸಿಕೊಂಡು ಸುಂದರವಾಗಿ ಕಾಣಲು ಯತ್ನ ನಡೆಸೋದು ನಮಗೆಲ್ಲ ಗೊತ್ತೇ ಇದೆ. ಆದರೆ ದೆಹಲಿ ಮೂಲದ ಮಹಿಳೆಯೊಬ್ಬರು ಸೀರೆಯುಟ್ಟು ಜಿಮ್ನಲ್ಲಿ ವರ್ಕೌಟ್ ಮಾಡುವ ವಿಡಿಯೋ ಇದೀಗ ಸಖತ್ ವೈರಲ್ ಆಗಿದ್ದು, ಈ ವಿಡಿಯೋವನ್ನು 1.2 ಮಿಲಿಯನ್ ಜನ ವೀಕ್ಷಿಸಿದ್ದಾರೆ.
5, 6, 7, 8.
ಸೀರೆಯುಟ್ಟು ಜಿಮ್ನಲ್ಲಿ ಕಸರತ್ತು ಮಾಡೋದು ತುಸು ಕಷ್ಟದ ಕೆಲಸ. ಈ ವಿಡಿಯೋ ನೋಡಿದ ನೆಟ್ಟಿಗರು ಇವರು ಕಸರತ್ತು ಮಾಡೋದಕ್ಕಿಂತ ವಿಡಿಯೋ ಮಾಡಲೇ ಈ ಥರ ಬರ್ತಾರೆಂದು ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ. ಇನ್ನು ಕೆಲವರು ಜಿಮ್ಗೆ ಬರುವ ಮಹಿಳೆಯರು ಯಾಕೆ ಬ್ಲೌಸ್ ಧರಿಸೋದಿಲ್ಲ, ಸುಸಂಸ್ಕೃತರಾದರೆ ಕುಪ್ಪಸ ಧರಿಸಬೇಕು ಎಂದಿದ್ದಾರೆ. ಮತ್ತು ಕೆಲವರು ಮಹಿಳೆಯ ಈ ಕೆಲಸಕ್ಕೆ ಶಹಬಾಸ್ಗಿರಿ ಕೊಟ್ಟಿದ್ದಾರೆ. ಇನ್ನು ಕೆಲವರು ಇದೆಲ್ಲ ರೀಲ್ಸ್ ಹಾಗೂ ಹೆಚ್ಚು ವ್ಯೂಸ್ಗಾಗಿ ಮಾಡುತ್ತಿರುವ ಸ್ಟಂಟ್ ಎನ್ನುತ್ತಿದ್ದು, ಒಟ್ಟಾರೆ ಈ ವಿಡಿಯೋ ಕುರಿತು ತರಹೇವಾರಿ ಅಭಿಪ್ರಾಯ ಕೇಳಿಬರ್ತಾ ಇವೆ. ಅದೇನೇ ಇರಲಿ, ಈ ವಿಡಿಯೋ ನೋಡಿದ ಕೆಲವು ಪಡ್ಡೆಗಳ ಟೆಂಪರೇಚರ್ ಜಾಸ್ತಿಯಾಗಿದ್ರೂ ಅಚ್ಚರಿ ಪಡಬೇಕಿಲ್ಲ, ಏನೂ ಮಾಡೋಕ್ಕಾಗಲ್ಲ. ಇದು ವೈರಲ್ ವಿಡಿಯೋ ಅಸಲಿ ಜಗತ್ತಿನ ಕಹಾನಿ.
ಕಾಪು ಕಾಪು ಕಾ ಯಾಕೋ ಪುಕಾ ಪುಕಾ.
Bureau report, Belagere news.